ಹಾಯ್ ಫ್ರೆಂಡ್ಸ್ ಈ ಸಲ ಮಳೆಯ ಪ್ರಮಾಣ ತುಂಬ ಕಡಿಮೆ ಇದ್ದರೂ ಕೂಡ ಮೆಣಸಿನಕಾಯಿ ಬೆಳೆಗೆ ಸ್ವಲ್ಪ ಅಡಚಣೆ ಉಂಟಾದರೂ ಸಹ ಮತ್ತು ಬ್ಲ್ಯಾಕ್ ಟ್ರಿಪ್ಸ್ ಸಾವಳಿ ಇದ್ದರೂ ಸಹ ರೈತರು ಮೆಣಸಿನಕಾಯಿ ಬೆಳೆ ಬೆಳೆದಿದ್ದಾರೆ ಈ ಸಲ ಎಕರೆಗೆ ಆಗಿ ಹದಿನೈದು ಕ್ವಿಂಟಲ್ ಬೆಳೆ ಆದರೆ ಬಂದಿದೆ ಈ ಎಲ್ಲ ಅಡಚಣೆಗಳನ್ನು ಎದುರಿಸಿ ಬೆಳೆಯನ್ನು ಬೆಳೆದು ಬಂದ ಬೆಳೆಯನ್ನು ಮಾರುಕಟ್ಟೆಗೆ ತಂದರೆ ಬೆಳೆಗೆ ಸರಿಯಾದ ಬೆಲೆ ಸಿಗುತ್ತಿಲ್ಲ ಈ ಸಲ ಮೆಣಸಿನಕಾಯಿ ಬೆಳೆಗೆ ಬೆಲೆ ಸಿಗದಿರಲು ಅಥವಾ ಬೆಲೆ ಕುಸಿಯುತ್ತಿರಲು ಕಾರಣಗಳು ಏನು ಅಂತ ನೋಡೋಣ ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್ ಈ ಸಲ ಎಲ್ಲ ವೆರೈಟಿ ಮೆಣಸಿನಕಾಯಿಗಳು ಅಂದರೆ ಕಡ್ಡಿ ಡಬ್ಬಿ ಟೂ ಜೀರೋ ಫೋರ್ ತ್ರೀ ಡಬಲ್ ಫೈವ್ ತ್ರೀ ಒನ್ ಸರ್ಪನ್ ಒನ್ ಜೀರೋ ಟು ಇನ್ನು ಹಲವಾರು ವೆರೈಟಿಗಳಿಗೆ ಬೆಲೆ ಕಡಿಮೆ ಆಗಲು ಕಾರಣಗಳನ್ನು ಗಮನಿಸುವುದಾದರೆ ಮೊದಲನೇ ಕಾರಣ ಗಮನಿಸುವುದಾದರೆ ಚೈನಾಗೆ ನಮ್ಮ ಮಾಲ್ ಎಕ್ಸ್ಪೋರ್ಟ್ ಆಗದೇ ಇರೋದು ಪ್ರತಿ ವರ್ಷವೂ ಚೈನಾಗೆ ಹೆಚ್ಚಾಗಿ ಮೆಣಸಿನಕಾಯಿ ರಫ್ತು ಆಗ್ತಾ ಇತ್ತು ಈ ಸಲ ಚೈನಾಗೆ ರಫ್ತು ಸ್ಟಾಪ್ ಆಗಿದೆ ಏಕೆಂದರೆ ಚೈನಾ ಅಥವಾ ಚೈನಾ ಕಂಪನಿಗಳು ತಮಗೆ ಬೇಕಾದ ಮೆಣಸಿನಕಾಯಿಗಳನ್ನು ತಾವೇ ಬೆಳೆಯುವುದರಿಂದ ಮತ್ತು ಪಾಕಿಸ್ತಾನ ಮತ್ತು ಬೇರೆ ದೇಶಗಳಿಂದ ಚೈನಾ ಮೆಣಸಿನಕಾಯಿಗಳನ್ನು ರಫ್ತು ಮಾಡಿಕೊಳ್ಳೋದ್ರಿಂದ ನಮ್ಮ ಮೆಣಸಿನಕಾಯಿಗಳಿಗೆ ಡಿಮ್ಯಾಂಡ್ ಕಡಿಮೆ ಆಗಿದೆ ಬೆಲೆ ಕೂಡ ಕಡಿಮೆ ಆಗಿರೋದು ಎರಡನೇ ಕಾರಣ ಗಮನಿಸುವುದಾದರೆ ಫಂಜೆನ್ಸಿ ಟೆಸ್ಟ್ ಅಂದರೆ ಕಟುವಾದ ಅಥವಾ ಖಾರದ ಪರೀಕ್ಷೆಯಲ್ಲಿ ಕರ್ನಾಟಕ ಆಂಧ್ರ ತೆಲಂಗಾಣಗಳಲ್ಲಿ ಬೆಳೆದ ಮೆಣಸಿನಕಾಯಿಗಳು ಫೇಲ್ ಆಗ್ತಾ ಇರೋದು ಮೆಣಸಿನಕಾಯಿಗೆ ಈ ಫಂಜೆನ್ಸಿ ಟೆಸ್ಟ್ ಅಥವಾ ಕಟುವಾದ ಪರೀಕ್ಷೆ ಮಾಡಿದಾಗ ಸುಮಾರು ಐವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ಎಸ್ ಎಚ್ ಯು ರೇಟಿಂಗ್ ರೀಚ್ ಆಗಬೇಕು ಅದು ಆಗದೇ ಇರೋದ್ರಿಂದ ಕೂಡ ಮೆಣಸಿನಕಾಯಿ ಬೆಲೆ ಕಡಿಮೆ ಆಗಲು ಒಂದು ಕಾರಣವಾಗಿದೆ ಮೂರನೇ ಕಾರಣ ಗಮನಿಸುವುದಾದರೆ ಕಳೆದ ವರ್ಷಗಳಿಗಿಂತ ಈ ಸಲ ಉತ್ತಮ ಬೆಳೆ ಬಂದಿರುವುದು ಮತ್ತು ಮಾರುಕಟ್ಟೆಗೆ ಅವಕ ಹೆಚ್ಚಾಗಿರುವುದು ಇಂದಿನ ಎರಡು ಮಾರುಕಟ್ಟೆ ಗಮನಿಸಿದರೆ ಮೂರು ಲಕ್ಷ ಐವತ್ತು ಸಾವಿರ ಚೀಲ ಮಾರುಕಟ್ಟೆಗೆ ಬಂದಿದೆ ಇದರಿಂದ ಕೂಡ ರೇಟ್ ಕಡಿಮೆ ಆಗಿರಬಹುದು ಅಂತೇಳಿ ಹೇಳ್ತಾ ಇದ್ದಾರೆ ನಾಲ್ಕನೇ ಕಾರಣ ಗಮನಿಸುವುದಾದರೆ ನಮ್ಮ ಮೆಣಸಿನಕಾಯಿ ಬಾಂಗ್ಲಾದೇಶ ನೇಪಾಳ ಮತ್ತು ಥೈಲ್ಯಾಂಡ್ ಅಂತಹ ಚಿಕ್ಕ ದೇಶಗಳಿಗೆ ರಫ್ತು ಆಗೋದರಿಂದ ಕೂಡ ಬೆಲೆ ಕಡಿಮೆ ಆಗುತ್ತಿರೋದು ಈ ದೇಶಗಳನ್ನು ಗಮನಿಸಿದರೆ ನಮ್ಮ ದೇಶದ ರಾಜ್ಯಗಳಿಗಿಂತ ಚಿಕ್ಕವಿರೋ ದೇಶಗಳು ಐದನೇ ಕಾರಣ ಗಮನಿಸುವುದಾದರೆ ಈ ಮಸಾಲೆ ಪದಾರ್ಥಗಳನ್ನು ತಯಾರಿಸುವ ಕಂಪನಿಗಳಾದ ಎಂ ಟಿ ಆರ್ ಎಂ ಡಿ ಎಚ್ ಸ್ವಸ್ತಿಕ್ ಇನ್ನೂ ಹಲವಾರು ಕಂಪನಿಗಳು ಈ ಮಾರ್ಚ್ ಕೊನೆಯ ವಾರದಿಂದ ಏಪ್ರಿಲ್ ಮೊದಲನೇ ವಾರದಲ್ಲಿ ಮೆಣಸಿನಕಾಯಿ ಖರೀದಿಗೆ ಬರಬೇಕಿತ್ತು ಆದರೆ ಆ ಕಂಪನಿಗಳು ಫೆಬ್ರವರಿ ಮೊದಲನೇ ವಾರದಲ್ಲೇ ಮೆಣಸಿನಕಾಯಿಯನ್ನು ಖರೀದಿ ಮಾಡಿದ್ದರಿಂದ ಕೂಡ ಬೆಲೆ ಕಡಿಮೆಯಾಗಿದೆ ಆರನೇ ಕಾರಣ ಗಮನಿಸುವುದಾದರೆ ಇಂದಿನ ವರ್ಷದ ಶೇಕಡ ಐವತ್ತೈದರಷ್ಟು ಬೆಳೆ ಕೋಲ್ಡ್ ಸ್ಟೋರೇಜ್ನಲ್ಲಿ ಇರೋದರಿಂದ ಕೂಡ ಬೆಲೆ ಕಡಿಮೆಯಾಗಿರೋದು ಲಾಸ್ಟ್ ಇಯರ್ ಬೆಳೆಯಲ್ಲಿ ಕೇವಲ ನಲವತ್ತೈದು ಪರ್ಸೆಂಟ್ ಬೆಳೆ ಮಾರಾಟವಾಗಿದೆ ಇನ್ನು ಐವತ್ತೈದು ಪರ್ಸೆಂಟ್ ಬೆಳೆ ಕೋಲ್ಡ್ ಸ್ಟೋರೇಜ್ನಲ್ಲಿ ಆಗೇ ಇರುವುದರಿಂದ ಕೂಡ ಬೆಲೆಯಲ್ಲಿ ಇಳಿಕೆ ಕಂಡಿದೆ ಏಳನೇ ಕಾರಣ ಗಮನಿಸುವುದಾದರೆ ಈ ಕಾಸ್ಮೆಟಿಕ್ಸ್ ಕಂಪನಿಗಳು ಮೆಣಸಿನಕಾಯಿ ಖರೀದಿಗೆ ಬರದೇ ಇರೋದು ಕೂಡ ಮೆಣಸಿನಕಾಯಿ ಬೆಲೆ ಇಳಿಕೆಗೆ ಒಂದು ಕಾರಣವಾಗಿದೆ ಎಂಟನೇ ಕಾರಣ ಗಮನಿಸುವುದಾದರೆ ಈ ಗುಜರಾತು ಮಹಾರಾಷ್ಟ್ರದಲ್ಲಿ ಬೆಳೆದ ಪುಷ್ಪ ವೆರೈಟಿ ಮೆಣಸಿನಕಾಯಿ ಬ್ಯಾಡ್ಗಿ ಮಾರ್ಕೆಟ್ಗೆ ಬರೋದ್ರಿಂದ ಈ ಪುಷ್ಪ ವೆರೈಟಿ ಮಿರ್ಚಿ ಕಲರ್ ತುಂಬ ಬ್ರೈಟ್ ಆಗಿರೋದ್ರಿಂದ ಈ ಕಾಸ್ಮೆಟಿಕ್ಸ್ ಕಂಪನಿಗಳು ಪುಷ್ಪ ವೆರೈಟಿ ಮಿರ್ಚಿಯನ್ನು ಖರೀದಿ ಮಾಡೋದ್ರಿಂದ ಕೂಡ ನಮ್ಮ ಮೆಣಸಿನಕಾಯಿಗೆ ಒಳ್ಳೆ ಬೆಲೆ ಸಿಗದಿರಲು ಒಂದು ಕಾರಣವಾಗಿದೆ ಫ್ರೆಂಡ್ಸ್ ಈ ಎಲ್ಲ ಕಾರಣಗಳಿಂದ ನಮ್ಮ ಮೆಣಸಿನಕಾಯಿಗಳ ಬೆಲೆ ಕಡಿಮೆ ಆಗ್ತಾ ಇರೋದು ಇನ್ನು ಭವಿಷ್ಯತ್ನಲ್ಲಿ ಮೆಣಸಿನಕಾಯಿ ಬೆಲೆ ಏರಿಕೆ ಆಗುವ ಸಾಧ್ಯತೆ ಅಂತೂ ಕಂಡು ಬರ್ತಾ ಇಲ್ಲ ಅಂತ ಮಾರ್ಕೆಟ್ ವರ್ಗದವರು ಹೇಳ್ತಾ ಇದ್ದಾರೆ ಫ್ರೆಂಡ್ಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಆದರೆ ಮಾಡಿ ಹಾಗೆ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಇನ್ಫಾರ್ಮೇಷನ್ ದಯವಿಟ್ಟು ಶೇರ್ ಮಾಡಿ ಹಾಗೇ ಪ್ರತಿ ಬ್ಯಾಡ್ಗಿ ಹುಬ್ಳಿ ಮಾರುಕಟ್ಟೆ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ